ಇವತ್ತು ಒಂದು ಜಾನುವಾರಿಗೆ ಮೂಗುದಾರನ ಹೇಗೆ ಹಾಕ್ಬೋದು ಅನ್ನೋದು ಸಿಂಪಲ್ ಆಗಿ ತೋರಿಸ್ಕೊಡ್ತೇನೆ. ಇದು ಜಾನುವಾರಿನಲ್ಲಿ ಬ್ಲೋಟ್ ಅಥವಾ ಹೊಟ್ಟೆ ಉಬ್ಬರಾದಾಗ ಉಪಯೋಗಿಸತಕ್ಕಂತಹ ಟ್ರೋಕರ್ ಅಂಡ್ ಕ್ಯಾನ್ಲಾದ ಒಂದು ಭಾಗ ಇದು. ಮೂಗುದಾರ ಹಾಕೋದ್ರಿಂದ ಜಾನುವಾರನ್ನ ನಿಯಂತ್ರಿಸಲು ಅನುಕೂಲ ಆಗುತ್ತೆ. ಜಾನುವಾರಿಗೆ ಆರೋಗ್ಯ ಸರಿ ಇಲ್ಲದೆ ಇದ್ದಾಗ ಔಷಧಿಯನ್ನು ತಿನ್ನಿಸೋಕೆ ಅನುಕೂಲ ಆಗುತ್ತೆ. ಮೂಗುದಾರದಿಂದ ಜಾನುವಾರನ್ನು ಹ್ಯಾಂಡಲ್ ಮಾಡೋಕ್ಕೆ ಸುಲಭ ಆಗುತ್ತೆ. ಜಾನುವಾರು ಹುಷಾರಿಲ್ಲದೆ ಇರುವಾಗ ಮೂಗುದಾರದಿಂದ ಜಾನುವಾರನ್ನು ನಿಯಂತ್ರಿಸಿ ಚಿಕಿತ್ಸೆ ನೀಡಲು ತುಂಬ ಸಹಕಾರಿಯಾಗುತ್ತೆ. ಈ ಥರನಾಗಿ ಒಂದು ಹೋಲನ್ನು ಮಾಡಬೇಕು. ಆರ್ಟ್ರಿ ಫೋರ್ಸಪ್ ಅಥವಾ ಒಂದು ನೀಡಲ್ ಹೋಲ್ಡರಿಂದ ರೆಡಿಯಾಗಿ ಇಟ್ಟುಕೊಂಡಿರ್ತಕ್ಕಂಥ ಈ ಮೂಗುದಾರವನ್ನು ತೋರಿಸ್ಬೋದು. ಹಿಂದ್ಗಡೆ ಕಟ್ಟಿ.